Fam, hi, so welcome back to my new vlog guys. ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇರೋದು ನಮ್ಮ ಮನೆಯಿಂದ. ಈಗ ಟೈಮ್ ಒಂದು 10 ಗಂಟೆ ಆಗಿದೆ. ನಾನು ಇವತ್ತು ಫ್ರೆಶ್ ಅಪ್ ಆಗಿ ಬೆಳಗ್ಗೆ ಸ್ನಾನ ಮಾಡಿಕೊಂಡೆ. ಸ್ಕೂಲ್ ಐತೆ ಅಂತ ಅಂದ್ಕೊಂಡೆ. ಒಟ್ಟಿನಲ್ಲಿ ಇವತ್ತು ಸ್ಕೂಲ್ ಇರಲಿಲ್ಲ. ಮೆಸೇಜ್ ಮಾಡಿದರು, ನೆನ್ನೆನೇ ಮೆಸೇಜ್ ಮಾಡಿದರು. ಈಗ ನಾಷ್ಟ ಬಾತಾಗಿದೆ, ಇಲ್ಲಿ ನೋಡ್ಬೋದು. ಬಾತ್ ಮತ್ತು ಚಿಕನ್ ಮಾಡಿದ್ದಾರೆ. ಒಂದು ತಿಂಗಳಾದಮೇಲೆ ತಿಂತಾ ಇರೋದು. ಆಮೇಲೆ ಚಿಕನ್ ಹೆಂಗೆ ಮಾಡೋದು ಅಂತ ನೀವು ನಾ ತಿನ್ನೋ ತನಕ ನೋಡ್ಕೊಬನ್ನಿ. ಈ ಕಡೆ ಬರುತ್ತೆ ನೋಡಿ ಈಗ. ಬನ್ನಿ ಗೈಸ್, ಅಲ್ಲಿ ತನಕ. ಸೊ ನೋಡಿ, ಅದು ನಮ್ಮ ಅಪ್ಪಂಗೆ ಹಾಕಿರೋದು. ಇಲ್ಲಿ ಅವಳೇ ಹಾಕೊಂಡು ತಿಂತವಳೆ. ಇಲ್ಲಿ ಇದನ್ನು ನಾನೇ ಹಾಕೊಂಡೆ, ತಟ್ಟೆ ಮಾತ್ರ ಅವಳು ತೊಳೆದ್ಲು. ಈಗ ತಿನ್ನಬೇಕು, ಬನ್ನಿ.
ಇವನಿಗೆ ತೊಳೆಯಕ್ ಬರಲ್ಲ ಅಂತೆ ಗೈಸ್, ಅದಕ್ಕೆ ಮತ್ತೆ ಹಾಕೊಳಕ್ಕೂ ಬರಲ್ಲ.
ಆಹಾ, ನಿನ್ನ ಥರ ಅಲ್ಲ, ನಿನ್ನ ಥರ ಅಲ್ಲ, ನಾನೇ ಹಾಕೊಂಡಿರೋದು.
ತೊಳೆದ್ ನೋಡುವ ಒಂದಿನ, ತೊಳೆದ್ ನೋಡ್ಬಿಡು.
ಆಹಾ
ತೊಳಿ ಅಂತ ಅಂತ ಇವತ್ತು ಮಧ್ಯಾಹ್ನ ನೀನೇ ತೊಳ್ಬೇಕು.
ಗೈಸ್, ಇಷ್ಟೊತ್ತಂಗೆ ನೋಡಿದ್ರಲ್ಲ ಹೆಂಗೆ ಮಾಡಿದ್ರು ಅಂತ. ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನಾವು ಡೈಲಿ ವ್ಲಾಗ್ಸ್ ಹಾಕ್ತೀವಿ.
ಮಾಡ್ಬೇಕು.
ಈಗ ಬನ್ನಿ, ಈಗ ಟೈಮ್ 10 ಗಂಟೆ ಆಗಿದೆ. ಬೇಗ ತಿನ್ಕೊಂಡು ಓದ್ಕೋಬೇಕು. ನಾನು ನೆನ್ನೆಯಿಂದಂಗೆ ಇವತ್ತೊಂದು ದಿವಸ ರಜೆ ಕೊಟ್ಟಿದ್ರೆ ಓದ್ಕೋತೀನಿ ಅಂತಂದಿದ್ದೆ. ಈಗ ಓದ್ಕೋಬೇಕು. ಬನ್ನಿ, welcome ಮಾಡು ವ್ಲಾಗ್ಗೆ.
ನೀನೇ ಮಾಡ್ದಲ್ಲ
ಚಿಕನ್ ಲೆಗ್ ತಿಂತಿದ್ಯಾ?
ಲೆಗಿಲ್ಲಿ.
ಆಮೇಲೆ ಗೈಸ್, ಯಾರ್ಯಾರು ವೆಜ್ಜು ಅಂದರೆ ವೆಜ್ಜು ಅಂದರೆ Nonveg ತಿನ್ನಲ್ಲ ಅವರು ಪ್ಲೀಸ್ ಈ ವ್ಲಾಗ್ ನೋಡೋಕೆ ಹೋಗ್ಬೇಡಿ. ಅಂದರೆ ಒಂದು 10 ನಿಮಿಷದ ತನಕ ವ್ಲಾಗ್ ನೋಡೋಕೆ ಹೋಗ್ಬೇಡಿ, ಯಾಕಂದರೆ Nonveg ಇರುತ್ತೆ. ಅದಕ್ಕೇ ಮಧ್ಯಾಹ್ನ ಕೂಡ Nonveg ತಿಂತೀವಿ, ಅದಕ್ಕೋಸ್ಕರ. ಆದರೆ ಅವಾಯ್ಡ್ ಮಾಡ್ತೀನಿ, ವೀಡಿಯೋದಲ್ಲಿ ತೋರಿಸಲ್ಲ. ಯಾಕಂದರೆ ವೆಜ್ ತಿನ್ನೋರು ನನ್ನ ವ್ಲಾಗ್ ನೋಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ, ಅದಕ್ಕೇ. ಬನ್ನಿ. ಆಮೇಲೆ ನಾವು ಹೂವೆಲ್ಲ ಮುಡ್ಸಿದ್ದಾರೆ, ಈಗ ಪೂಜೆ ಮಾಡ್ತಾರೆ ಅಲ್ಲೂ.
ಬನ್ನಿ ಈಗ ತಿನ್ಕೊಂಡು ಮುಂದಿನ ಕಂಟಿನ್ಯೂ ಮಾಡ್ತೀನಿ ನೀವು ಇನ್ನು.
ಹ್ಞೂ.
ಓಕೆ ಫ್ಯಾಮ್, ಸೊ ಫೈನಲಿ ನಾಷ್ಟ ತಿನ್ಕೊಂಡು ಸುಮ್ಮನೆ ಕೂತಿದ್ದೆ, ಈಗ ಓದ್ಕೋಬೇಕು. ಅದಕ್ಕಿಂತ ಮುಂಚೆ ಹೋಗಿ ಇಚ್ಕಕ್ಕೆ ಹೋಗು. ಏನಕ್ಕೆ ಹಿಂಗೆ ಆಡ್ತಿದ್ಯಾ? ಹೋಗು ಮನುಷ್ಯ, ಹೋಗು. ವಾ, ಇದೇನಾಯ್ತು ನಿಂಗೆ?
ನಿಂಗೇನಾಯ್ತು ನನಗೆ?
ಮೋನು, ನಂಗ್ ನೋಡು ಬಾ, ತಲೆ ನೋಡುದ.
ಹೋಗು,
ಹೋಗಲ್ಲ.
ನಾನೇ ಹೋಗ್ತೀನಿ, ಈ ಕಡೆ ಬಾ.
ಬಾ, ಹೋಗು ಬಾ.
ಹ್ಞೂ,
ಬಾಯ್ಲಿ ಮೋನ. ಹೇ,
ದಾರಿ ಬಿಡ್ತಾ ಇಲ್ಲ ಗೈಸ್, ಏನು ಮಾಡೋಕ್ಕಲ್ಲ.
ಅದೇ ಏನು ಮಾಡೋಕ್ಕಾಗಲ್ಲ ಗೈಸ್, ಇವನ್ ಜೊತೆ ನಾನು ನಿಂತೀನಿ.
ಆಮೇಲೆ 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 ಸಿಗ್ತೀನಿ.
ಆಮೇಲೆ ಆಮೇಲೆ ನಾನು ಆಮೇಲೆ ಹೇಳ್ತೀನಿ.
ಸೈಡ್ ನೋಡಿ ಇಲ್ಲಿ ಬೇಗ. ಬತ್ತೈತೆ ನಂಗೆ. ಕೆಳಗೆ ಸರಿಯಾಗಿದ್ ಮಾಡೋ, ಸ್ಟ್ರೈಟ್ ಆಗಿ ಮಾಡಿ ಹಿಂಗೆ.
ಮಮ್ಮಿ ನಂಗೆ ಬರುತ್ತೆ ಹಿಂಗ.
ಕಾಣಿಸ್ತೈತಾ?
ಹ್ಞೂ, ಕಾಣ್ತಿತ್ತು.
ಸಣ್ಣದು ಬುರುಡೆಗೆ ಕಚ್ಕೊಂಡಿರುತ್ತೆ ನೋಡು.
ಕಪ್ಪುಗೆ.
ಕಪ್ಪುಗಲ್ಲ, ವೈಟ್ ಕಲರ್ ಇರುತ್ತೆ ಅದು.
ನೀರು ಬೇಕಮ್ಮ? ಹ್ಞೂ ನಿಮಿಷ ಇಟ್ಕೊ. ಕುಡಿಯಂಗಿದ್ರೆ ಕುಡಿ, ಇಲ್ಲಾಂದ್ರೆ ಬಿಡು. ಬೇಡವಾ? ಏ
ಏನೋ ಹಾಕೋನದಕ್ಕೆ.
ಏನು ಹಾಕಿಲ್ಲ ಅಲ್ಲಿ.
ನಿಂಬೆಹಣ್ಣು.
ಹ್ಞೂ, ನಿಂಬೆಹಣ್ಣಂತೆ, ನಿಂಬೆಹಣ್ಣು ಜ್ಯೂಸು ಕಣಂತ ಕುಡಿ. ಏಯ್, ನಾನೇ ಕುಡಿಲ್ಲ ಬಿಡಪ್ಪ. ನೋಡು, ನಾ ಕುಡಿತೀನಿ.
ಇವಾಗ ನೀನು
ಸ್ವಲ್ಪ ಸ್ವಲ್ಪ ಕುಡಿ ಮನುಷ್ಯ ನೀನಲ್ವಾ?
ಏ ಹೋಗ. ಹ್ಮ್.
ಒಂದು ಸ್ವಲ್ಪ ಕುಡಿಯೋಕೆ ಹಿಂಗೆ ಆಡ್ತೀರಲ್ಲ.
ಕೊಡ, ಕುಡಿತೇನೆ.
ಹ್ಞೂ, ಕುಡಿ. ಹ್ಞೂ, ಕುಡ್ದ? ಇನ್ನೊಂದು ಸ್ವಲ್ಪ ಕುಡಿ, ವಿಡಿಯೋದಲ್ಲಾರು ಬರುತ್ತೆ. ಇನ್ನೊಂದು ಸ್ವಲ್ಪ ಕುಡಿ ಮನುಷ್ಯ, ನಿಂಬೆಹಣ್ಣು ಜ್ಯೂಸು ಕಣಂತೆ ಅದು. ಇವಳಿಗೊಂಥರ ನಿಂಬೆಹಣ್ಣು ಜ್ಯೂಸು ಕುಡಿ ಅಮ್ಮ, ತಗಮ್ಮ ಕುಡಿಯಮ್ಮ, ನಿಂಬೆಹಣ್ಣು ಜ್ಯೂಸು ಕಣಂತೆ.
ಓ,
ಹೋಗ ಕೊಡು.
ನೀವು ಒಂದು ಸ್ವಲ್ಪ ಕುಡಿದ್ರೆ,
ನಿಮ್ಮ ಅಪ್ಪ ಕೊಡ ಹೋಗೋ, ನಿಮ್ಮ ಅಪ್ಪ ಕೊಡ್ತೀಯ ಹೋಗೋ ಹೋಗ.
ಒಂದು ಸ್ವಲ್ಪ ಕುಡಿ. ಒಂದು ಸ್ವಲ್ಪ ಕುಡಿದ್ರೆ ಏನಾಯ್ತಮ್ಮ ನಿಂಗೀಗ?
ನಿಮ್ಮಪ್ಪ ಕೊಡಿ, ನಾ ಕುಡಿಯಲ್ಲ ಕಣ.
ಈಗ
ನೀನ್ ತಿಪ್ಪರ್ ಲಾಗ ಹಾಕಿದ್ರು ನಾ ಕುಡಿಯಲ್ಲ. ಏ ನೋಡ ಮೋನಿಷ ಕರೆಕ್ಟಾಗಿ.
ನೀರೆಲ್ಲ ಚೆಲ್ದೆ ಅಲ್ಲಿ, ಯಾಕಮ್ಮ ಹಿಂಗೆ ಆಡ್ತಿದ್ಯಾ?
ನೀನು ಏನಕ್ಕೆ ಹಿಂಗ ಆಡ್ತಾ ಇದ್ಯಾ?
ಒಂದ್ ಸ್ವಲ್ಪ ನೀರು ಕುಡಿ
ಏನಕ್ಕೆ ನೀರ್ ಕುಡಿ ಅಂತ ಇದ್ಯಾ?
ಅಮ್ಮ.
ನಾನ್ ಸಾಯ್ತಾ ಇದ್ದೀನಾ ಅಥವಾ ಹತ್ತರ್ಕೊಂಡು ಆಯ್ತಾ? ನೀರ್ ಕುಡಿ ನೀರ್ ಕುಡಿ ನೀರ್ ಕುಡಿ ಅನ್ನಕ್ಕೆ ನೋಡೈತಾ ಬಂದ.
ಹೋಯ್ತು, ಎಲ್ಲ ಹೋಯ್ತು.
ನಿನ್ನಿಂದ ಆಡ್ತಾ.
ಏ ನೋಡ,
ಅದು ನಿಂಬೆಹಣ್ಣು ಜ್ಯೂಸು ಅಮ್ಮ, ಇದು ಯಾಕಮ್ಮ ಅದನ್ನ ಚೆಲ್ತೀಯಾ?
ಏನ್ ಬಾರಿ ನಿಂಬೆಹಣ್ಣು ಜ್ಯೂಸು ಗಮ್ಮಂತ ಐತೆ.
ಬೇಕಾದ್ರೆ ಪುನಃ
ನಿಂಬೆಹಣ್ಣು ಜ್ಯೂಸ್ ಈ ಥರ ಮಾಡ್ತೀಯಲ್ಲಮ್ಮ.
ಮಾಡ್ಕೋಬಹುದು.
ಒರೆಸ್ ಬೇರೆ ಒರೆಸ್ಬೇಕು ಈಗ ಇದನ್ನ.
ಕಾಲಲ್ಲ ನೀಟ ಕೈಯಲ್ಲಿ.
ಇಲ್ಲಿ ಬೇರೆ ಚಲಿದ್ಯಾ ಅಮ್ಮ. ಮೈನ ಸ್ವಲ್ಪ
ಓಹೋ, ಏನೋ ಆಗೈತೆ ಇವತ್ತು ನಿನಗೆ.
ಒಂದ್ ಸ್ವಲ್ಪ ಕುಡಿ,
ನೀ ಯಾಕೆ ಹಿಂಗ ಆಡ್ತಾ ಇದೀಯ?
ಒಂದ್ ಸ್ವಲ್ಪ ಕುಡಿಸ್ರಿ.
ನಿಮ್ಮ ಅಪ್ಪನ್ ತಾಳಕೊಳ ಕಣ್ಮುಚ್ಚಿ ಕೊಡ್ಕತ್ತೆ.
ಏ ಕೊಡು ಇಲ್ಲಿ, ಕೊಡು. ಏ ಕೊಡು.
ಏನಾಯ್ತು ಸರಿ ನಿಮ್ಮಿಬ್ರಿಗೀಗ?
ನಮ್ಮಿಬ್ರಿಗೆ ಏನೋ
ನಿನಗೇನಾಯ್ತು ಅದನ್ನ ಮೊದ್ಲು ಹೇಳೋ. ಉಪ್ಪು ಹಾಕ್ತಾ ಇದೀಯ ನೀನು?
ಎಲ್ಲಿ ಉಪ್ಪು ಹಾಕಿದೀನಿ? ಉಪ್ಪಲ್ಲ ಅದು.
ಏ ಗೂಬೆ, ದೊಡ್ಡದಾಗಿ ಹಿಂಗ್ ತೆಗಿ, ತೆಗೆದು ನೋಡು.
ಹಾ
ಹಿಂಗ
ಗೈಸ್, ಇದು ಕಲರ್ ಬಂದ್ಬಿಡುತ್ತೆ, ಅದಕ್ಕೆ ಗೊತ್ತಾಗಲ್ಲ ಒಂದ್ ಸ್ವಲ್ಪ.
ಮತ್ತೆ
ಅಮ್ಮ
ಫುಲ್ಲು ಉಪ್ಪು ಹಾಕಿದ್ದೀನಿ, ನಮ್ಮ ಅಪ್ಪಂಗೆ ತಗೊಳಕ್ ಕೊಡ್ತೀನಿ ಬನ್ನಿ. ಒಂದ್ ಸ್ವಲ್ಪ ಮಿಕ್ಸ್ ಮಾಡ್ಬಿಡ್ಬೇಕಾಗಿತ್ತು ಇದನ್ನ, ಗೊತ್ತಾಗಲ್ಲ. ಅಲ್ಲೇ ಐತೆ, ಮಿಕ್ಸ್ ಮಾಡೋಣ. ಎಷ್ಟು ಉಪ್ಪು ಹಾಕಿದ್ದೀನಿ ಅಂದ್ರೆ ತಲೆ
ಅಪ್ಪನ ಕೈಲಿ ಒಡಸ್ಕತ್ಯಾ?
ಮಿಕ್ಸ್ ಮಾಡ್ತಾ ಇದೀನಿ ಗೈಸ್. ಹಾಂ ಅಪ್ಪ ನಿಂಬೆಹಣ್ಣು ಜ್ಯೂಸ್ ಅಂತ ಅಂದ್ಬಿಟ್ಟು ಹೋಗಿ ಕೊಡ್ತೀನಿ ಈಗ. ಬನ್ನಿ ಗೈಸ್, ಸೈಡ್ ಕ್ಯಾಮ್ರಾ ಇಟ್ಕೊಂಡಿರ್ತೀನಿ, ಸೈಡಾಗಿ ಸೈಡಾಗಿ.
ಅಪ್ಪ, ನಿಂಬೆಹಣ್ಣು ಜ್ಯೂಸು, ನಿಂಬೆಹಣ್ಣು ಜ್ಯೂಸ್.
ಈಗ.
ಅಮ್ಮ, ಮೋ ಫುಲ್ಲು ಕುಡ್ದು ಬಿಡ್ತು ಅಮ್ಮ.
ನಾನು ಹೇಳಿಲ್ವಾ ನಿಮ್ಮ ಅಪ್ಪ ಕುಡ್ಕತ್ತೆ.
ಮೋ, ಒಂದ್ ಸ್ವಲ್ಪ ಕುಡಿಬೇಕಾರೆ ಒಂದ್ ಸ್ವಲ್ಪ.
ಎತ್ಕೊಂಡು ಹೋಗ ಆ ಕಡೆಗೆ ಅಷ್ಟೇ, ನಾನು ಕುಡಿಯಲ್ಲ.
ಒಂದ್ಸಲ ನೀ ಕುಡಿ. ಸರಿ, ನೀ ಕುಡಿ, ಕುಡಿತೀನಿ ಅಂದಲ್ಲ.
ಏ ಕುಡಿಬೇಡ ಮನುಷ್ಯ ಜಾಸ್ತಿ.
ಸ್ಮೆಲ್ ಬರ್ತಾ ಇಲ್ಲ.
ಸ್ಮೆಲ್ ಬರುತ್ತೆ, ಕುಡಿ.
ಉಪ್ಪಕೊಂಡು ಜಾಸ್ತಿ.
ಏ ಇವಾಗ ಕೈ ತೊಳೆಗ.
ನಿಂತಲ್ಲೇ ವೈಟ್ಗಾಗೋಯ್ತೆ ಆಮೇಲೆ ಮನುಷ್ಯ. ಇದನ್ನೆಲ್ಲ ಚೆಲ್ಲುವ ಸಮಯ ಫ್ಯಾಮ್. ಸೊ ನಾ ಈಗ ಓದ್ಕೋಬೇಕು. ಅಷ್ಟೊತ್ತಂಗೆ ಮಾಡಿದ್ದೆಲ್ಲ ಬರೀ ಕಾಮಿಡಿಗಷ್ಟೇ. Don't be serious. ನಾನು ಯಾವಾಗಲೂ ಸೀರಿಯಸ್ ಆಗಿರ್ತೀನಿ, ಬಟ್ ಯಾವಾಗಲೂ ಮಾತಾಡ್ದಾಯಿತು ಮತ್ತು ಮನೇನ ತೋರಿಸಾಯ್ತು, ಮನೆ ತೋರಿಸ್ತಿರ್ತೀನಿ ಅಂತ ಸ್ವಲ್ಪ ಕಾಮಿಡಿ ಮಾಡಿದೆ ಅಷ್ಟೇ. ಈಗ ನಾನು ಓದ್ಕೋಬೇಕು. ಬನ್ನಿ ಓದ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹೊಸಬ್ರಾಗಿದ್ದರೆ ನಂದು ಡೈಲಿ ವ್ಲಾಗ್ಸ್ ಹಾಕೋದು, ಪ್ಲೀಸ್ ಚಾನಲ್ನ ಚೆಕ್ಔಟ್ ಮಾಡಿ ನೋಡಿ ವ್ಲಾಗ್ಸ್ ಹೆಂಗೆ ಹಾಕ್ತೀನಿ ಅಂತ. ಬನ್ನಿ. ನಾನು ಮಧ್ಯಾಹ್ನ ಊಟ ಮಾಡಲಿಲ್ಲ, ಹಂಗೆ ಮನಿಕೊಬಿಟ್ಟೆ. ಓದ್ಕೋತಿದ್ದೆ 3 ಗಂಟೆ 4 ಗಂಟೆ ತನಕ ಓದ್ಕೊಂಡು ಆಮೇಲೆ 4:45 ಮನಿಕಂಡೆ. ಈಗ ಟೈಮ್ ಬಂದು 6:45ಆಗಿದೆ. ಈಗ ಓದ್ಕೋಬೇಕು ಪುನಃ. ಅವಾಗ ಒಂದು ಲೆಸನ್ ಮುಗಿಸಿದೆ, ಇನ್ನೊಂದು ಲೆಸನ್ ಬಾಕಿ ಇದೆ ಸೋಷಿಯಲು. ಅಲ್ಲಲ್ಲೇ ಮುಗಿಸ್ಕೊಂಡೋಗ್ತೀನಿ ಇನ್ಮೇಲೆ. ಓದೋಕ್ಕೆ ಸರಿ ಹೋಗುತ್ತೆ ಅಂತ. ಬನ್ನಿ. ಆಮೇಲೆ ಪುನಃ ಮಳೆ ಸ್ಟಾರ್ಟ್ ಆಗಿದೆ, ಚಳಿ ಐತೈತೆ. ಬನ್ನಿ, ಆಮೇಲೆ ರಾತ್ರಿ ಸ್ಪೆಷಲ್ ಕಬಾಬ್ ಮಾಡ್ತಾರೆ, ವೀಡಿಯೋ ಮಾಡ್ತೀನಿ, ಬನ್ನಿ ನೋಡೋಣ. ಫ್ಯಾಮ್, ಸೊ ಫೈನಲಿ ಅನ್ನ ಮತ್ತು ಮಟನ್ ಸಾಂಬಾರು ಮತ್ತು ಕಬಾಬ್ ಆಗಿದೆ. ತಿನ್ಕೊಂಡು ಮುಂದಿನ ವ್ಲಾಗ್ ಕಂಟಿನ್ಯೂ ಮಾಡೋಣ. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ವ್ಲಾಗ್ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಸಿ you tomorrow, ಅಂದರೆ ನಾಳೆ. ಬಾಯ್, ಟೇಕ್ ಕೇರ್. ಹಂಗೆ ಬಿಗ್ ಬಾಸ್ ನೋಡ್ತಿದ್ದೆ. ಇವತ್ತು PKL kabaddi first ಮ್ಯಾಚಲ್ಲಿ ಬೆಂಗಳೂರು ಬುಲ್ಸ್ ಮತ್ತು ಗುಜರಾತ್ ಟೈಟನ್ಸ್ ಟೈ ಆಗಿದೆ. ಗೆಲ್ಬೋದಾಗಿತ್ತು, ಬಟ್ ಕೊನೆ ಸ್ಥಾನದಲ್ಲಿದ್ದಾರೆ. ಬಟ್ ಇನ್ನಾದರೂ ಏನು ಪ್ರಯೋಜನ ಇರ್ತಿರಲಿಲ್ಲ ಅಂದ್ಕೊಂಡಿದ್ದೀನಿ. Take care.